ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾತ್ರಿ ಮಾನ್ಯ DC sir ಮತ್ತು Ballari ಡಿಸ್ಟಿಕ್ ಪೊಲೀಸ್ ವತಿಯಿಂದ ಒಂದು ರೈಡ್ ಮಾಡಲಾಗಿತ್ತು. ಮಲಪ್ರಭಾ ಪ್ರಾಜೆಕ್ಟ್ಸ್ ಕಟ್ಟಡ ಮೂರನೇ ಮಹಡಿಯಲ್ಲಿ ಒಂದು ಇಲ್ಲಿಗಲ್ ಏನು ಕಾರ್ಡ್ಸ್ ಆಡುವಂಥದ್ದು ಏನಿದೆ, ಇಲ್ಲಿಗಲ್ ಗ್ಯಾಂಬ್ಲಿಂಗ್ ಮಾಡುವಂಥದ್ದು ಕಂಡು ಬಂದಿತ್ತು. ಇದರಲ್ಲಿ ಟೋಟಲಿ 42, 46 ಜನ ವಶಕ್ಕೆ ತೆಗೆದುಕೊಂಡು 1,93,800 ರೂಪಾಯಿ ಹಣವನ್ನ ಮತ್ತು 53 ಇಸ್ಪೀಟ್ ಎಲೆಗಳನ್ನ ಹಾಗೂ 13 ಖಾಲಿ ಮದ್ಯಪಾನ ಬಾಟಲ್ಗಳನ್ನ ವಶಕ್ಕೆ ತೆಗೆದುಕೊಂಡು ಒಂದು ರೈಡ್ ಕಂಡಕ್ಟ್ ಮಾಡಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮೊಕದ್ದಮೆ ನಂಬರ್ 418/25, column 79 80 KP Act ಮತ್ತು 15A 32 sub clause 2 KE Act ನಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸ್ತಾರೆ.
ಯಾವ
ಯಾವ station madam?
Kaul Bazaar police station ವ್ಯಾಪ್ತಿ.
ಮೇಡಮ್, ಈಗ SP, police ಇಲಾಖೆ ರೈಡ್ ಮಾಡಬೇಕು. DC ಅವರು ರೈಡ್ ಮಾಡ್ತಾರೆ ಅಂದ್ರೆ ಪೊಲೀಸ್ ಇಲಾಖೆ ಯಾಕೆ?
ಇಲ್ಲ, ಒಟ್ಟಿಗೆ ಅದು it's a joint raid. Both DC ಮತ್ತು SP ಅವರು ಜಾಯಿಂಟ್ ರೈಡ್ ಮಾಡಿದ್ರು.
ಫಸ್ಟ್ DC ಅವರು ಹೋಗಿದ್ರಂತೆ, ಆಮೇಲೆ ಪೊಲೀಸರು ಹೋದ್ರು ಅಂತ.
ಇಲ್ಲ, ಜೊತೆಯಲ್ಲಿ ಮಾಡಿರುವಂತ.
ಒಂದೇ ಒಂದೇ ಕಡೆ ಆಗಿದೆ ಮೇಡಮ್?
ಒಂದೇ ಕಡೆ. ಮತ್ತೆ ಇನ್ನೊಂದು ಬೇರೆ ಕ್ಲಬ್ಗಳನ್ನು ಸಬ್ಸಿಕ್ವೆಂಟ್ ಆಗಿ ಎಲ್ಲ ಚೆಕ್ ಮಾಡಿದ್ದು. ಅಲ್ಲಿ ಯಾರು ಜನರು ಇರ್ಲಿಲ್ಲ.
ಇಲ್ಲ, ಅಲ್ಲೇ ರೈಡ್ ಆಗಿದ್ದು.
ಅಲ್ಲಿ ರೇಡ್ ಆಗಿತ್ತು.
ಟೋಟಲ್ Ballari ಯಲ್ಲಿ ಎಷ್ಟು ಕ್ಲಬ್ ಇದ್ದಾವೆ ಮೇಡಮ್? ಎಷ್ಟು ತಾವು ಚೆಕ್ ಮಾಡಿ?
ನಿನ್ನೆ ದಿವಸ ಎರಡು ಕ್ಲಬ್ ಚೆಕ್ ಮಾಡಿ.
ನಮ್ಮಲ್ಲಿ ರಿಕ್ರಿಯೇಷನ್ ಕ್ಲಬ್ ಅಂತ ಬೇರೆ. ಈಗ ನೀವು ನಿನ್ನೆ ಹೋಗಿದ್ದು ಅನಧಿಕೃತ ಕ್ಲಬ್. ಅದಕ್ಕೆ ಯಾವುದು ಏನೇ ಇದೆ, ಹೆಸರಿಲ್ಲ ಅಥವಾ ಏನೂ ಇದಿಲ್ಲ. ಇದು ಓನರ್ ಯಾರು, ಏನು, ಹೆಂಗ್ ಮಾಡ್ತೀರಿ?
ಅದು ತನಿಖೆ ನಂತರ ತಿಳಿದು ಬರ್ಬೇಕಾಗಿದೆ. ಇದು ಓನರ್ ಯಾರು, ಇದು ಪ್ರತಿಯೊಂದು ಡೀಟೇಲ್ಸ್ ತನಿಖೆ ನಂತರ ತಿಳಿದು ಬರ್ಬೇಕಾಗಿದೆ. ನಿನ್ನೆಲ್ಲಿ ಏನು ನಾವು ರೇಡ್ ಸಮಯದಲ್ಲಿ ಏನು ಸಿಕ್ಕಿದೆ, ಅದನ್ನ ನಾನು ನಿಮ್ಗೆ ಹೇಳಿದ್ದೀನಿ.
ಅವಾಗ ಯಾರಿದ್ರು ಅಲ್ಲಿ? ಒಂದು ಓನರ್ ಸ್ಥಾನದಾಗ ಯಾರಿದ್ರು?
ಓನರ್ ಸ್ಥಾನದಲ್ಲೆಲ್ಲ ಅಲ್ಲಿ ಕೆಲಸ ಮಾಡುವಂತ ಹುಡುಗರು ಇದ್ರು. ಅವ್ರನ್ನು ಸಹ ವಶಕ್ಕೆ ತೆಗೆದುಕೊಳ್ಳಿ.
ಮೇಡಮ್, ಎಷ್ಟು ದಿನದಿಂದ ನಡೀತಿತ್ತಂತೆ ಮೇಡಮ್ ಇದು? ಇದೇನಾದ್ರು ಗೊತ್ತಾಯ್ತಾ?
ಒಂದು 15 ಡೇಸ್ ಇಂದ ಅಂತ ಹೇಳಿದ್ದಾರೆ. ಡೀಟೇಲ್ ಏನು ಇನ್ವೆಸ್ಟಿಗೇಷನ್ ಗೊತ್ತಾಗ್ತದೆ.
ಬಟ್ 15 ಡೇಸ್ ಇಂದ ಗೊತ್ತಾಗದೇ ಇರೋದು ಇದೇನು ಮೇಡಮ್?
ಅಲ್ಲ, ಯಾರೋ ಒಂದು
ಡಿಪಾರ್ಟ್ಮೆಂಟ್ಗೆ ಗೊತ್ತಾಗದೇ ಇರೋಂಥದ್ದು ಯಾಕೆ ಹೀಗಾಯ್ತು ಅಂತ?
ಇಲ್ಲ, ಅದು ಮಾಹಿತಿ ತೆಗೆದ್ಬಿಟ್ಟು ಮಾಡ್ಬೇಕಲ್ಲ. ಸೊ
ಕಾರ್ಪೊರೇಟರ್ಸ್ ಯಾರೋ ಮಾಡ್ತಿದ್ರು ಅಂತ.
ಡೀಟೇಲ್ ನಾನು ನಿಮಗೆ ತಿಳಿಸ್ತೇನೆ. ಇವಾಗ ಇನ್ನು ಇನಿಷಿಯಲ್ ಸ್ಟೇಜ್ ಆಫ್ ಇನ್ವೆಸ್ಟಿಗೇಷನ್. ನಿನ್ನೆ ರೈಡ್ ಆಗಿದೆ, ನಿನ್ನೆ ನೈಟ್. Detail after investigation.
Madam, ಈಗ ಏನಂತ ಪ್ರಕರಣ ದಾಖಲು ಮಾಡಿದ್ರು? ಅಂದ್ರೆ ಇದು ಯಾವ ಇದ್ರ, ಅಂದ್ರೆ ಜೂಜು ಅಂತ ಬರುತ್ತಾ ಅಥವಾ ಆನ್ಲೈನ್ ಗೇಮಿಂಗ್ ಅಂತ ಬರುತ್ತಾ, ಏನು?
ಜೂಜು ಆನ್ಲೈನ್ ಅಲ್ಲ, ಆಫ್ಲೈನ್. ಎಷ್ಟು ಜನ ಕುತ್ಕೊಂಡು ಒಟ್ಟಿಗೆ ಆಡ್ಬೇಕಾದ್ರೆ it's offline. ಇದು ಜೂಜುದು.
ಆನ್ಲೈನ್ ಆಗಿದ್ರೆ ಅಲ್ಲಿ ಯಾರು ಇರಲ್ಲ, ಅವ್ರವ್ರ ಮೊಬೈಲ್ ಆಡುವಂಥದ್ದು ಅಥವಾ ಅವ್ರದ್ದು ಸಿಸ್ಟಮ್ ಅಲ್ಲಿ ಏನಾರು ಆಡಿದ್ರೆ ಅದನ್ನ ಆನ್ಲೈನ್ ಅಂತಾರೆ. ಜನರು ಅಲ್ಲೇ ಕೂತು ಆಡುವಂಥದ್ದನ್ನ it's an offline. 79/80 KP Act ಅಡಿಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿದ್ದೀವಿ.
ಮೇಡಮ್, ಅಲ್ಲಿ ಒಂದು ಡೈರಿ ಸಿಕ್ಕಿದೆ ಅಂತ ಒಂದು ಮಾಹಿತಿ. ಆ ಡೈರಿಯಲ್ಲಿ ಏನಾದ್ರು ಬೇರೆಯವ್ರ ಹೆಸರು ಏನಾದ್ರು ಉಲ್ಲೇಖ ಆಗಿದೆ? ಆ ಡೈರಿ ಏನ್ ಡೈರಿ ಅಂತ?
ನಾನು ಅದರಲ್ಲಿ ತುಂಬಾನೇ ಡೈರಿ ಇಲ್ಲ, ತುಂಬಾ ಬುಕ್ಸ್ಗಳು ಅವ್ರಿಗೆ ಉಪಯೋಗಿಸ್ತಿದ್ದಂತ ಒಂದು ಇದು ಲೆಕ್ಕಾಚಾರದ ಒಂದು ಪೇಪರ್ಸ್ಗಳು ಎಲ್ಲ ಬಹಳಷ್ಟು ಸಿಕ್ಕಿದೆ. ಅದು ತನಿಖೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬೇಕು.
ಅದರಲ್ಲಿ ಏನಾದ್ರು ಇಲ್ಲಿಯವರು ರಿಟರ್ನ್ ಹೇಳಿದ್ರು ಮೇಡಮ್?
ಅವ್ರದ್ದು ಹ್ಯಾಂಡ್ ರೈಟಿಂಗ್ ಏನು ಒಂದು ಕೋಡ್ ವರ್ಡ್ ಅಲ್ಲಿ ಬರ್ದಿರ್ತಾರಲ್ಲ, ಅದು ಫೈನಲಿ ಗೊತ್ತಾಗ್ಬೇಕಲ್ಲ. ನಾನು ತನಿಖೆ ನಂತರ ನಾನು ತಿಳಿಸ್ತೇನೆ.
ಇಸ್ಪೇಟ್ ಒಂದೇ ಇತ್ತು ಮೇಡಮ್, ಬೇರೆ ಬೇರೆ ಗೇಮ್ಸ್?
ಈಗ ಅಂದರ್
ಸ್ನೂಕರ್ ಇತ್ತು,
ಹಾಂ ಮೇಡಮ್.
ಬಾರ್ ಆಡ್ತಿದ್ರ ಮೇಡಮ್?
ಅಂದರ್ ಬಾರ್,
ಅಲ್ಲ, ಇದು ಅಲ್ಲ, ಇಸ್ಪೇಟ್ ಅದೇ, ಇಸ್ಪೇಟ್ ಬೇರೆ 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 ಗೇಮ್ಸ್, ಈ ಬೇರೆ ಗೇಮ್ಸ್, ಈ ಸ್ನೂಕರ್ ಇನ್ನೊಂದೇನೋ.
ಬೇರೆ ಬೇರೆ ಸ್ನೂಕರ್ ಇತ್ತು ಅದರಲ್ಲಿ, ಸ್ನೂಕರ್ ಅನ್ನೋ ಟೇಬಲ್ ಇತ್ತು. ಸೊ ಏನಿದೆ ಇದು ಡಾಕ್ಯುಮೆಂಟ್ಸ್ ಏನಿದೆ, ಮತ್ತೆ ಎಷ್ಟು ದಿವಸದಿಂದ ನಡೀತಿತ್ತು, ಮತ್ತೆ ಇದರಲ್ಲಿ ಯಾರು ಇನ್ವಾಲ್ವ್ ಎಲ್ಲ ತನಿಖೆ ನಂತರ ತಿಳಿಬೇಕಲ್ಲ.
ಮೇಡಮ್, ಈಗ ಬಳ್ಳಾರಿಯಲ್ಲಿ ಬಹಳ ಕ್ಲಬ್ ಇದಾವೆ ಅಂತ ಹೇಳ್ತಾರೆ. ಇಲ್ಲಿ ಅಲ್ಲ, ಈಗ ತಿಪ್ಪಯ್ಯ ಕ್ಲಬ್ ಅಂತ ಹೇಳ್ತಾರೆ, ತಿಪ್ಪಯ್ಯ ಕ್ಲಬ್ ಅಂತ ಹೇಳ್ತಾರೆ, Ballari ಕ್ಲಬ್ ಅಂತ.
ಯಾವ್ದು ಹೇಳಿ? ತಿಪ್ಪಯ್ಯ ಕ್ಲಬ್ ವಿಸಿಟ್ ಮಾಡಿದ್ವು ನಿನ್ನೆ ಅದನ್ನು ನೋಡಿದ್ವು.
ಏನೇ ಮೇಡಮ್?
ಅಲ್ಲಿ ಜನರು ಯಾರು ಇರ್ಲಿಲ್ಲ. ಅದರಲ್ಲಿ ಅನ್ಆಥರೈಸ್ಡ್ ಸ್ವಲ್ಪ ಅಮೌಂಟ್ ಸಿಕ್ಕಿದ್ದು. ಅದರಲ್ಲಿ 98 KP Act ಅಲ್ಲಿ ಅದನ್ನು ಪ್ರಕರಣ ದಾಖಲಿಸಿ.
ಅವ್ರ ಮೇಲೂ ಕೇಸ್ ಹಾಕಿದ್ದೀರಾ ಮೇಡಮ್?
ಹೌದು.
ಕೆ ತಿಪಾಯಿ ಕ್ಲಬ್ ಮೇಲೆ?
ಹೌದು.
ಈ ಕ್ಲಬ್ಗಳಿಗೆ ಅನುಮತಿ ಇದೆಯಲ್ಲ ಆಡ್ಸಕ್ಕೆ?
ಯಾವುದು?
ಈ ಕ್ಲಬ್ಗಳಿಗೆ ಆ ತರ ಜೂಜಾಟ ಆಡ್ಲಿಕ್ಕೆ
ರಿಲೇಷನ್.
1,65,000, 1,65,000 ಸಿಕ್ಕಿದೆ.
1 ಲಕ್ಷ.
ಅದು ನಮ್ಮದಲ್ಲ ಅಂತ ಅವರು ತಿಳಿಸಿದ್ದಾರೆ ಓನರ್. ಆದ್ರಿಂದ ಅದನ್ನ 98 KP Act ಅಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ.
ಅಲ್ಲಿ ಯಾರು ವಶಕ್ಕೆ ಪಡೆದಿಲ್ಲ?
ಈ ಕ್ಲಬ್ಗಳಿಗೆ ಅನುಮತಿ ಇದೆಯಾ ಜೂಜಾಟ ಆಡಲಿಕ್ಕೆ?
ಜೂಜಾಟ ಇಲ್ಲ, ಫಾರ್ ರಿಕ್ರಿಯೇಷನ್ ಅವ್ರ ಅನುಮತಿ ಪಡೆದಿದ್ದಾರೆ.
ನಿಮ್ಮ ಪ್ರೈಮಾ ಪ್ರಕಾರ ಯಾರು ಇದ್ರ ಹಿಂದೆ ಇದಾರಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಸುಮ್ಮನೆ ನಾನು ಇಮ್ಯಾಜಿನೇಷನ್ ಮೇಲೆ ನಾನು ಮಾಧ್ಯಮದ ಮುಂದೆ ಹೇಳಿದ್ರೆ ತಪ್ಪಾಗುತ್ತದು. ಫೈನಲಿ ನಾವು ತನಿಖೆ ನಂತರ ನಾನು ಹೇಳ್ತೀನಿ.
ಇಲ್ಲ, ಇವರ ಸೀನಿಯರ್ ಆಫೀಸರ್, ಇಮ್ಯಾಜಿನೇಷನ್ ಅಂತಲ್ಲ, ಇವರ ಸೀನಿಯರ್ ಆಫೀಸರ್ ಪ್ರೈಮರಿ ಪ್ಲೇಸ್ ಆಲ್ರೆಡಿ
ಸುಮ್ಮನೆ ಒಂದೇ ನಿಮಿಷ, ನಿನ್ನೆ ನೈಟ್ ಲೇಟ್ ನೈಟ್ ಅಲ್ಲಿ ಆಗಿದ್ದು, ಒಂದು ನಿಮಿಷ ಲೇಟ್ ನೈಟ್ ಅಲ್ಲಿ ಆಗಿರೋದು, ರೇಡ್ ಮಾಡಿದೀವಿ. ಈಗ ತನಿಖೆ ನಂತರ ಮುಂದೆ ಏನಾಗಿದೆ ಅಂತ ನಾವು ತಿಳಿಬೇಕಾಗುತ್ತೆ.
ಇದು ಒಂದು ತಿಂಗಳಿಂದ ನಡೀತದೆ ಅಂತ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಆ ಪೊಲೀಸ್ ಸ್ಟೇಷನ್ ಮಟ್ಟಿಗೆ ಗೊತ್ತಾಗಿಲ್ಲ ನಮ್ಗೆ. ಸ್ಥಳೀಯ ಪೊಲೀಸ್ ಅದ್ರ ವ್ಯಾಪ್ತಿ ಬರ್ತಕ್ಕಂಥ ಪೊಲೀಸ್ ಸ್ಟೇಷನ್
ಇದು ಇನ್ಫಾರ್ಮೇಶನ್ ತೆಗೆದು ಮಾಡ್ಬೇಕಲ್ಲ ರೀ. ಕೆಲವು ಸತಿ ಚೆಕ್ ಮಾಡಿದಾಗ ಯಾರು ಇರಲ್ಲ.
ಅಲ್ಲ ಮೇಡಮ್, ತಮ್ಮ ಗಮನಕ್ಕಲ್ಲ, ನಿಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ ಯಾವ ಪೊಲೀಸ್ ಸ್ಟೇಷನ್ ಅಂಡರ್ ಬರ್ತಾ ಅವ್ರಿಗೆ.
ಆಯ್ತು, ಮಾತಾಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.